ಬರುವ ಲೋಕಸಭಾ ಚುನಾವಣೆಗೆ ತವರು ಜಿಲ್ಲೆಯಿಂದಲೇ ಚಟುವಟಿಕೆ ಆರಂಭಿಸಿರುವ ಮಾಜಿ ಪ್ರಧಾನಿ ಎಚ್.ಡಿ.ದೇವೇಗೌಡರು ನಾಳೆಯಿಂದ ಎರಡು ದಿನಗಳ ಕಾಲ ಪ್ರವಾಸ ಆರಂಭಿಸಿದ್ದಾರೆ. ಕಳೆದ ಡಿಸೆಂಬರ್ ಒಂದರಂದು ಹೊಳೆನರಸೀಪುರ ತಾಲೂಕು ಶ್ರೀರಾಮದೇವರ ಕಟ್ಟೆಯಲ್ಲಿ ಎಲ್ಲ ಚುನಾಯಿತ ಪ್ರತಿನಿಧಿಗಳ ಸಭೆ ನಡೆಸಿದ್ದ ಗೌಡರು ಇದೀಗ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಚುನಾಯಿತ ಪ್ರತಿನಿಧಿಗಳು ಹಾಗೂ ಮುಖಂಡರ ಸಭೆ ಕರೆದಿದ್ದಾರೆ. ಗುರುವಾರ ಮಧ್ಯಾಹ್ನ ಮೂರು ಗಂಟೆಗೆ ಬೇಲೂರಿನ ಚೆನ್ನಕೇಶವ ದೇವಾಲಯದ ಮುಂಭಾಗ ಸಭೆ ನಡೆಸಿ ಚುನಾವಣೆ ಪೂರ್ವ ಸಿದ್ಧತೆ ಬಗ್ಗೆ ಮಾಹಿತಿ ಪಡೆದು ಪೂರಕ ಸಲಹೆ ಸೂಚನೆ ನೀಡಲಿದ್ದಾರೆ. ಸಂಜೆ ಆರು ಗಂಟೆಗೆ ಹಾಸನದ ಸಂಸದರ ನಿವಾಸದಲ್ಲಿ ಸಭೆ ನಡೆಸಲಿದ್ದಾರೆ. ಶುಕ್ರವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಅರಸೀಕೆರೆಯ ಪರಾಜಿತ ಅಭ್ಯರ್ಥಿ ಎನ್ಆರ್ ಸಂತೋಷ್ ರವರ ನಿವಾಸದ ಎದುರು ಸಭೆ ನಡೆಸಲಿದೆ. ಸಂಸದರು, ಪಕ್ಷದ ಶಾಸಕರು, ಮಾಜಿ ಶಾಸಕರು, ಮುಖಂಡರು, ನಗರಸಭೆ, ಪುರಸಭೆ, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರು, ತಾಲೂಕು ಪಂಚಾಯಿತಿ, ಗ್ರಾಮ ಪಂಚಾಯಿತಿ ಸದಸ್ಯರು ಸಭೆಯಲ್ಲಿ ಭಾಗಿಯಾಗಿ ಯಶಸ್ವಿಗೊಳಿಸಬೇಕೆಂದು ಜೆಡಿಎಸ್ ಹಾಸನ ತಾಲೂಕು ಅಧ್ಯಕ್ಷ ಎಸ್ ದ್ಯಾವೇಗೌಡ, ಜಿಲ್ಲಾ ಮಾಧ್ಯಮ ವಕ್ತಾರ ರಘು ಹೊಂಗೇರೆ ಇಂದು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು.
ದೇವೇಗೌಡರು ಒಂದು ಸ್ವಾಗತ, ಯಾರು ಬೇಕಾದ್ರೂ ಇರ್ಬೋದು ಅಂತ. ಹಾಗಾಗಿ
ಈ ಪಕ್ಷ ಏನ್ ತೀರ್ಮಾನ ಮಾಡುತ್ತೆ ಅದು ಸರ್. ಈಗ ಹಾಲಿ ಶಾಲೆ ಸಂಸದರಿದ್ದಾರೆ, ಅವರು ಪ್ರಜ್ವಲ್ ರೇವಣ್ಣವರು, ಅವರೇ ಅಭ್ಯರ್ಥಿ ಅನ್ನೋದು ನಮ್ಮ ಎಲ್ಲರ ಒಂದು ಭಾವನೆ. ಇಲ್ಲ ಅಂದ್ರೆ ಪಕ್ಷ ಯಾರಿಗೆ ತೀರ್ಮಾನ ಮಾಡಿದ್ರು ನಾವೇನಾದ್ರು ಪಕ್ಷ ಏನು ಪಕ್ಷ ಏನು
ನೀವೀಗ ಬಿಜೆಪಿ ಜೊತೆ ಮೈತ್ರಿ ಆಗಿದ್ದೀರಾ. ಈಗ ನಿನ್ನ ಬಿಜೆಪಿ ಪ್ರೀತಮ್ ಗೌಡ್ರು ಹೇಳ್ತಾರೆ, ನಮ್ಮ ಬಿಜೆಪಿ ತೀರ್ಮಾನ ಆಗಿದೆ ಅದುವೇ ಅಂತ ಹೇಳ್ತಾರೆ ಆ ಅಭ್ಯರ್ಥಿ. ಈ ನಿಜ ಈಗ ವರಿಷ್ಠರು ನಿಮ್ಮ ದೇವೇಗೌಡರು ಹೇಳಿದ್ದಾರೆ, ಆ, ಪ್ರಜ್ವಲ್ ಅಂತ ಘೋಷಣೆ ಮಾಡಿದ್ದಾರೆ ಆಲ್ರೆಡಿ. ಇಲ್ಲೂ ಸ್ವಲ್ಪ ಗೊಂದಲ ಆಗಿಲ್ವಾ?
ಇದೇನಿಲ್ಲ, ಅವರು ಕೇಳ್ತಾರೆ, ಅವ್ರ ಪಕ್ಷದಲ್ಲಿ ಕೇಳಕ್ಕೆ ಇದಿದೆಯಲ್ಲ, ರೈಟ್ಸ್ ಇದೆ ಅಲ್ವಾ? ಅವರು ಕೇಳ್ತಾರೆ, ಅವ್ರಿಗೂ ಆಸೆ ಇದೆ ಅಲ್ವಾ? ಅದು ತೀರ್ಮಾನ ಮಾಡೋದು.